ಮುಂದಿನ ತಿಂಗಳು ಸಮಾವೇಶ, ರಾಜ್ಯದ ಕಾಂಗ್ರೆಸ್ ಕಾರ್ಯಕರ್ತರ ಸಮಾವೇಶವನ್ನು ಮಂಗಳೂರಲ್ಲಿ ಇಟ್ಕೊಂಡಿದ್ದೀವಿ. ಅದಕ್ಕೆ ಪೂರ್ವಭಾವಿ ಸಭೆ ಚರ್ಚೆ ಮಾಡಲಿಕ್ಕೆ ಬಂದಿದ್ದೇನೆ. ನಮ್ಮ AICC ಅಧ್ಯಕ್ಷರಂತ ಮಲ್ಲಿಕಾರ್ಜುನ್ ಖರ್ಗೆ ಅವರು ಮತ್ತು ದೆಹಲಿಯ ನಾಯಕರುಗಳೆಲ್ಲ ಬರ್ತಾ ಇದ್ದಾರೆ. ಮಂಗಳೂರ, ದಕ್ಷಿಣ ಕನ್ನಡ, ಉಡುಪಿಯವರೇ ಸೇರಿ ನಾವೇ ಇಲ್ಲಿ ಮಾಡ್ತೀವಿ ಅಂತೇಳಿ ಅವರೇ ಈ ಜವಾಬ್ದಾರಿಯನ್ನು ತೆಗೆದುಕೊಂಡಿದ್ದಾರೆ. ಅದಕ್ಕೆ ನಾನು ಅವ್ರ ಹತ್ರ ಎಲ್ಲ ಮಾತಾಡಿದ್ದೀನಿ. ಮಧ್ಯ ಅಸೆಂಬ್ಲಿ, ಪಾರ್ಲಿಮೆಂಟ್ ಎರಡು ಈ ಮಧ್ಯದಲ್ಲಿ ಯಾವತ್ತೂ ಅನುಕೂಲ ಆಗ್ತದೆ, ಅವತ್ತೊಂದು ಡೇಟನ್ನು ಫಿಕ್ಸ್ ಮಾಡ್ತೀವಿ.
ಡೇಟ್ ಇನ್ನು ಫಿಕ್ಸ್ ಆಗಿಲ್ಲ
ಆಲ್ಮೋಸ್ಟ್ ಒಂದು ಬಂದಿದ್ದೀವಿ. ನಾನು AICC ಅಧ್ಯಕ್ಷರು ಟೈಮ್ ಇಂಪಾರ್ಟೆಂಟ್ ನಿಮಗೆ. ಅವರು ಪಾರ್ಲಿಮೆಂಟು ವಿರೋಧ ಪಕ್ಷದ ನಾಯಕರು ಕೂಡ ಇದ್ದಾರೆ ಅವರು. ಆ ದೃಷ್ಟಿಯಿಂದ ಅವ್ರಿಗೆ ನಾಳೆ ನಾನು ಫೈನಲೈಸ್ ಮಾಡ್ತೀನಿ ಡೇಟ್.
ಸರ್. ಈಗ ಜಗದೀಶ್ ಶೆಟ್ಟರ್ ಅವರನ್ನ ಮತ್ತೆ ಬಿಜೆಪಿ ಕರೆತರುವ ಎಲ್ಲ ಕಸರತ್ತುಗಳು ನಡೀತಾ ಇದ್ದಾವೆ.
ಇವೆಲ್ಲ ಸುಳ್ಳು ಪ್ರಯತ್ನ ಮಾಡ್ತಾ ಇದ್ದಾರೆ. ಇಲ್ಲಿ ಬಹಳ ಜನ ಬಿಜೆಪಿಲಿ ಎಲ್ಲ ಸ್ವಲ್ಪ ಶೇಕ್ ಆಗ್ತಾ ಇದ್ದಾರೆ. ಇಂಟರ್ನಲ್ ಪ್ರಾಬ್ಲಮ್ಸ್ ಬಹಳ ಇದೆ. ಸುಮ್ಮನೆ ಕರೀತಾ ಇದ್ದಾರೆ. ಕೆಲವರೆಲ್ಲ ಹೋಗಿ ಕೆರೆಯೋದು ಕೆರೆಯೋದು ಮಾಡ್ತಾ ಇದ್ದಾರೆ. ನೋವು, ದುಃಖ, ಅನುಮಾನ ಎಲ್ಲ ಗಮನದಲ್ಲಿ ಇಟ್ಕೊಂಡು ಕಾಂಗ್ರೆಸ್ ಪಕ್ಷಕ್ಕೆ ಬಂದಿದ್ದಾರೆ. ಬಂದು ನಮಗೆ ಒಂದು ದೊಡ್ಡ ಸಹಾಯ ಕೂಡ ಮಾಡಿದ್ದಾರೆ. ಸೋತಿರ್ಬೋದು, ತಕ್ಷಣ ಕಾಂಗ್ರೆಸ್ ಪಕ್ಷ ಅವನ್ನ ಗುರುತಿಸಿ ವಿಧಾನ ಪರಿಷತ್ಗೆ 5 ವರ್ಷಗಳ ಕಾಲ ಅವಕಾಶ ಮಾಡಿದ್ದಾರೆ. ಅವರು ನಮ್ಮ ಪಕ್ಷದ ಒಬ್ಬ ಹಿರಿಯ ನಾಯಕರು. ನಾವು ಸುಮ್ಮನೆ ಅವರ ಹೆಸರಿಗೆ ಅವ್ರ ಮೇಲೆ ಅನುಮಾನ ಬರಬೇಕು, ಅದಕ್ಕೆ ಈ ರೀತಿ ಒಂದು ದೊಡ್ಡ ಸಂಚು ಬಿಜೆಪಿಯವರು ಮಾಡ್ತಾ ಇದ್ದಾರೆ. ಅದು ಯಾವುದು ಫಲಿಸುತ್ತೆ
ಈಗ ಮೊಯ್ಲಿ ಅವರು ಏನು ನಿನ್ನೆ ಮಾತಾಡಿದ್ರು, ಮೋದಿ ಅವ್ರ ಬಗ್ಗೆ, ಅವರು ಉಪವಾಸ ಮಾಡಿದ್ದು, ಅವ್ರು ವ್ರತ ಮಾಡಿದ್ದು ಎಲ್ಲ ಸುಳ್ಳು ಅನ್ನೋದು.
ಎಲ್ಲ ನನಗೆ ಗೊತ್ತಿಲ್ಲ. ಅದು ಅವರಿಗೆಲ್ಲ ಸೀನಿಯರ್ ಇದ್ದಾರೆ, ಬಹುಶಃ ಅವ್ರ ಹತ್ರ ಮಾತಾಡ
ಸರ್, ಈಗ ಸಮಾವೇಶದಲ್ಲಿ
ಮಾತಾಡೋಣ. ಬಟ್ ಒಟ್ಟಾರೆ ನಾವು ಆ ಎಲ್ಲ ಧರ್ಮಕ್ಕೂ ಕೂಡ ನಮ್ಮ ಸಂವಿಧಾನದಲ್ಲಿ ಯಾವ ರೀತಿ ರಕ್ಷಣೆ ಮಾಡಬೇಕು ಅದನ್ನು ನಾವು ಮಾಡಬೇಕು. ಕಾನೂನು ಚೌಕಟ್ಟಿನಲ್ಲಿ ಏನೆಲ್ಲ ನಾವು ಎಲ್ಲರಿಗೂ ರಕ್ಷಣೆ ಮಾಡಬೇಕು ಆ ಕೆಲಸ ಎಲ್ಲ ಧರ್ಮಕ್ಕೂ ಮಾಡ್ತೀವಿ.
ಸರ್, ಈ ಬಗ್ಗೆ ಚರ್ಚೆ ಏನಾದರೂ ಆಗುತ್ತಾ? ಮುಖ್ಯಮಂತ್ರಿ ಜೊತೆ ಚರ್ಚೆ ಮಾಡ್ತಾರೆ?